ಇದು guarantee news ಪಕ್ಕಾ ಪೊಲಿಟಿಕಲ್ ಬ್ರೇಕಿಂಗ್. ಕಾಂಗ್ರೆಸ್ನಲ್ಲಿ ಬಿರುಗಾಳಿಯಂತೆ ಬೀಸ್ತಾ ಇದೆ ಬದಲಾವಣೆಯ ಗಾಳಿ. ಕೆಪಿಸಿಸಿಗೆ new boss guarantee guarantee guarantee. Sankranti ಬಳಿಕ ಕಾಂಗ್ರೆಸ್ನಲ್ಲಿ ಮೇಜರ್ ಚೇಂಜ್ ಫಿಕ್ಸ್. ಸಿದ್ದು ಪಕ್ಕಾ ಶಿಷ್ಯನಿಗೆ ಕೆಪಿಸಿಸಿ ಪಟ್ಟ ಖಚಿತ. ಸರ್ಕಾರದಲ್ಲೂ ಸಿದ್ದರಾಮಯ್ಯ ಹಿಡಿತವನ್ನ ಸಾಧಿಸಿದ್ದಾರೆ. ಪಕ್ಷವು ಟಗರು ಕೈಗೆ ನಿಶ್ಚಿತ. ನಾಯಕ ಸಮುದಾಯದ ನಾಯಕನಿಗೆ ಪಕ್ಷದ ಪಟ್ಟಾಭಿಷೇಕ. ಕೆಪಿಸಿಸಿಗೆ satish jarkiholi ಹೊಸ ಬಾಸ್ ಆಗೋದು ಖಂಡಿತ. ಡಿಕೆಶಿ ಉತ್ತರಾಧಿಕಾರಿಯಾಗಲಿದ್ದಾರೆ satish jarkiholi. ಸತೀಶ್ ಜಾರಕಿಹೊಳಿಗೆ ಬಿ ರೆಡಿ ಅಂತ ಹೈಕಮಾಂಡ್ ಹೇಳಿದೆ. ಸಂಕ್ರಾಂತಿ ಬಳಿಕ ಹೊಸ ಅಧ್ಯಕ್ಷ ಪದಗ್ರಹಣಕ್ಕೆ ಮುಹೂರ್ತ ಫಿಕ್ಸ್. ಇದು guarantee news ನ ಪಕ್ಕಾ ಪೊಲಿಟಿಕಲ್ ಬ್ರೇಕಿಂಗ್ ನ್ಯೂಸ್. ಕೆಪಿಸಿಸಿಗೆ ನ್ಯೂ ಬಾಸ್ ಆಗೋದಕ್ಕೆ ಸಿದ್ದರಾಮಯ್ಯ ಅವರ ಶಿಷ್ಯ ಇಲ್ಲಿ ರೆಡಿಯಾಗಿದ್ದಾರೆ satish jarkiholi ಅವರು. ಸಿದ್ದರಾಮಯ್ಯ ಪಕ್ಕಾ ಶಿಷ್ಯ satish jarkiholi ಕೆಪಿಸಿಸಿ ಅಧ್ಯಕ್ಷರಾಗ್ತಾರೆ. ಸರ್ಕಾರದಲ್ಲೂ ಕೂಡ ಸಿದ್ದರಾಮಯ್ಯ ಹಿಡಿತಾ ಇದೆ. ಪಕ್ಷವು ಟಗರು ಕೈಗೆ ನಿಶ್ಚಿತವಾಗಿ ಸಿಗುತ್ತೆ. ಅಂದ್ರೆ ಇಷ್ಟು ದಿನಗಳ ಕಾಲ ಪಕ್ಷ ಯಾರ ಕೈಯಲ್ಲಿದ್ದಿದ್ದು ಅಂತ ಅಂದ್ರೆ ಅದು DK Shivakumar ಅವರ ಕೈಯಲ್ಲಿ. ಯಾಕೆ ಅಂತ ಹೇಳಿದ್ರೆ ಅವರೇ ಕೆಪಿಸಿಸಿ ಅಧ್ಯಕ್ಷರಾಗಿದ್ರು. ಹಾಗಾಗಿ ಅವ್ರು ಹೇಳ್ದಂಗೆ ಎಲ್ಲರೂ ಕೂಡ ಕೇಳಬೇಕಾಗಿತ್ತು. ಇದರ ಜೊತೆಗೆ ಈಗ ಒಂದು ಕಡೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಮತ್ತೊಂದು ಕಡೆ ಅವರ ಪಟ್ಟ ಶಿಷ್ಯ ಇಲ್ಲಿ ಏನಾದ್ರೂ ಕೆಪಿಸಿಸಿ ಅಧ್ಯಕ್ಷ ಆಗಿದ್ದೆ ಆದ್ರೆ ಅಲ್ಲಿಗೆ ಎಲ್ಲವೂ ಕೂಡ ತಮ್ಮ ಹಿಡಿತಕ್ಕೆ ಬಂದಂತಾಗುತ್ತೆ. ಅಂದ್ರೆ ಸಿದ್ದರಾಮಯ್ಯನವರ ಹಿಡಿತಕ್ಕೇನೆ ಸಿಕ್ಕಂಗಾಗ್ಬಿಡುತ್ತೆ. ಒಟ್ಟಾರೆ ಇತ್ತ ನಾಯಕ ಸಮುದಾಯದ ನಾಯಕ satish jarkiholi ಅವರು, ಆ ಸಮುದಾಯ ಟೋಟಲಿ ಕಾಂಗ್ರೆಸ್ನ ಪರವಾಗಿ ನಿಂತಿದೆ. ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡುತ್ತೆ ಒಂದು ನಾಯಕ ಸಮುದಾಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಕೆಪಿಸಿಸಿಗೆ satish jarkiholi ಹೊಸ ಬಾಸ್ ಆಗೋದು ಖಂಡಿತ. ಡಿಕೆಶಿ ಉತ್ತರಾಧಿಕಾರಿ ಆಗ್ತಾರೆ satish jarkiholi ಅವರು. ಸತೀಶ್ ಜಾರಕಿಹೊಳಿಗೆ ಬಿ ರೆಡಿ ಅಂತ ಹೇಳಿ ಹೈಕಮಾಂಡ್ ನಾಯಕರು ಈಗಾಗಲೇ ಹೇಳಿದಾರಂತೆ. ಒಟ್ಟಾರೆಯಾಗಿ ಸಂಕ್ರಾಂತಿ ಬಳಿಕ ಹೊಸ ಅಧ್ಯಕ್ಷ ಪದಗ್ರಹಣಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ.